ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಇಪ್ಪತ್ತೆರಡನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ದ್ವಿತೀಯ ತಿಥಿ ದಿನ ಶುಕ್ರವಾರ. ನಿತ್ಯ ನಕ್ಷತ್ರ ಬಂದು ಈ ದಿನ ಹಸ್ತ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ಅದೇ ರೀತಿ ರಾಹುಕಾಲ ಮತ್ತು ಹೆಮ್ಗಂಟು ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗಿ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಸಹ ಇರುತ್ತೆ. ಅದೇ ರೀತಿ ಯಮಗಂಟೆ ಕಾಲ ಈ ದಿನ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗಿ ಸಂಜೆ ಐದು ಗಂಟೆ ಮೂರು ನಿಮಿಷದವರೆಗೂ ಸಹ ಯಮಗಂಟೆ ಕಾಲ ಇರುತ್ತೆ. ಇನ್ನು ಪ್ರತಿನಿತ್ಯನೂ ಸಹ ಯಮಗಂಟೆ ಕಾಲ ರಾಹುಕಾಲ ಮಧ್ಯಾಹ್ನನೇ ಪ್ರಾರಂಭ ಆಗಿರೋದ್ರಿಂದ ಆದಷ್ಟು ಬೆಳಗ್ಗೆ ರಾಹುಕಾಲ ಇರೋದ್ರಿಂದ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇದನ್ನ ಮೇಷರಾಶಿಯವರಿಗಂತೂ ಹೊಸ ಜವಾಬ್ದಾರಿಗಳು ದೊರೆಯುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ಆಗಬಹುದು, ಮನೆಯಲ್ಲಾಗ್ಬೋದು ಅಥವಾ ಕೆಲಸದಲ್ಲಾಗ್ಬೋದು. ಹೊಸದಾಗಿ ಕೆಲಸವನ್ನು ಪ್ರಾರಂಭ ಮಾಡುವಂಥದ್ದಿರುತ್ತೆ. ಒಂದು ಯಾವುದೇ ಒಂದು ಕೆಲಸ ಮಾಡಲೇಬೇಕಾದಂತಹ ಸ್ಥಿತಿ ಇರುತ್ತೆ. ಮತ್ತು ಅದರ ಜೊತೆಗೆ ಕೆಲವರಿಗೆ ಅಂತೂ ನಿಮ್ಮ ಹಣಕಾಸಿನ ಒಪ್ಪಂದದ ವಿಚಾರದಲ್ಲಿ ಏನಾದರೂ ಮಾತುಕತೆ ಇಟ್ಕೊಳ್ಳುವಂಥದ್ದು ಏನಾದರೂ ಇದ್ದರೆ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ ಈ ದಿನ. ಇನ್ನು ಆಸ್ತಿ ವಿಚಾರದಲ್ಲಂತೂ ಎಚ್ಚರಿಕೆಯಿಂದ ಹಿರಿಯ ಆಸ್ತಿ ಖರೀದಿ ಮಾಡುವಂಥದ್ದು ಅಥವಾ ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಏನಾದರೂ ಪತ್ರಗಳ ವಿಚಾರದಲ್ಲಿ ಕಿರಿಕಿರಿ ಸಮಸ್ಯೆಗಳು ಏನಾದರೂ ಇರುತ್ತೆ. ಆದಷ್ಟು ಸಹ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡ್ಕೋಬೇಕಾಗತ್ತೆ ಈ ದಿನ. ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ವೃಷಭ ರಾಶಿ. ಈ ದಿನ ಉದ್ರೇಕದ ಆಧಾರದ ಮೇಲೆ ಯಾವುದೋ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಬಿಡ್ತೀರಾ. ದಿಢೀರಂತ ಮನೆಯಲ್ಲಿ ಕಿರಿಕಿರಿ ಮಾಡ್ಕೊತೀರಾ ಅಥವಾ ಯಾವುದೋ ಒಂದು ನಿರ್ಧಾರ ತೆಗೆದುಕೊಂಡ್ಬಿಟ್ಟು ಕೋಪದಿಂದ ಅದು ಮುಂದೆ ಬರುವಂಥ ದಿನಗಳಲ್ಲಿ ಸಮಸ್ಯೆಗಳೇ ಹೆಚ್ಚಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕು. ಆದಷ್ಟು ಕೋಪವನ್ನು ಮಾಡ್ಕೋಬೇಡಿ ಈ ದಿನ ವೃಷಭ ರಾಶಿಯವರು. ಇನ್ನು ಅದರ ಜೊತೆಗೆ ಕೆಲವರಿಗಂತೂ ಆರೋಗ್ಯ ವಿಚಾರದಲ್ಲಿ ಹೆಚ್ಚಿನ ಜಾಗೃತೆ ವಹಿಸಬೇಕಾಗುತ್ತೆ. ಇನ್ನು ಸ್ವಂತ ಕೆಲಸದಲ್ಲಿರುವಂಥವ್ರಿಗಂತೂ ವ್ಯಾಪಾರದಲ್ಲಿರುವಂಥವ್ರಿಗೆ ಅಭಿವೃದ್ಧಿ ಕಾಣುವಂಥ ವಿಚಾರ ಆಗಿರುತ್ತೆ. ಒಟ್ಟಾರೆ ಈ ದಿನ ಪರಿಹಾರ ಅಂತ ನಾವು ನೋಡೋಕೋದ್ರೆ ಹನುಮಂತನ ಪ್ರಾರ್ಥನೆ ಮಾಡ್ಕೋಬಹುದು. ಹನುಮಂತನ ಸ್ಮರಣೆ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ಖರ್ಚುಗಳು ಸಹ ಹೆಚ್ಚಾಗಿ ಇದ್ದೇ ಇರುತ್ತೆ. ಆದರೂ ಸಹ ಎಲ್ಲೋ ಒಂದು ಕಡೆ ತೃಪ್ತಿಕರವಾದಂತಹ ಖರ್ಚುಗಳು ಹೊಂದುವಂಥದ್ದಿರುತ್ತೆ. ಒಟ್ಟಾರೆ ಪರವಾಗಿಲ್ಲ, ಏನೋ ಒಂದು ಒಳ್ಳೇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿದೆ ಅಥವಾ ಒಳ್ಳೇದಕ್ಕೆ ಖರ್ಚು ಮಾಡಿದೆ ಅನ್ನುವಂಥದ್ದು ಈ ದಿನ ಕಂಡುಬರುತ್ತೆ. ಇನ್ನು ಅದರ ಜೊತೆಗೆ ಹಣಕಾಸಿನ ವ್ಯವಹಾರದಲ್ಲಿ ಏನಾದರೂ ವ್ಯವಹಾರ ಇಟ್ಕೊಂಡಿರೋವಂಥವ್ರು ಹೆಚ್ಚಿನ ಮಟ್ಟಿಗೆ ಲಾಭ ಮತ್ತು ಅನುಕೂಲ ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇಂದಿನ ಕೆಲವು ಪ್ರಮುಖವಾದಂತಹ ಕಾರ್ಯಗಳು ಸಹ ಕೂಡ ಸಂಪೂರ್ಣವಾಗಿ ಮಾಡು ಮುಗಿಸುವಂಥ ಪ್ರಯತ್ನದಲ್ಲಿ ಇರ್ತೀರ. ಗಣಪತಿ ಪ್ರಾರ್ಥನೆಯಿಂದನೂ ಸಹ ಏನಾದರೂ ವಿಘ್ನಗಳು ಅಥವಾ ಗಣಪತಿ ವಿಚಾರದಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದ್ರಿಂದನೂ ಇದನ್ನು ಏನಾದರೂ ಹೊಸದಾಗಿ ಪ್ರಾರಂಭ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಹ ಅನುಕೂಲ ಉಂಟಾಗೋದಕ್ಕೆ ಸಾಧ್ಯ ಇರುತ್ತೆ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಏನಾದರೂ ವಸ್ತ್ರಾಭರಣಗಳಾಗಬಹುದು ಅಥವಾ ಖರೀದಿ ಮಾಡುವಂಥದ್ದು ಮುಂದೆ ಆಗುವಂಥದ್ದು ಇರುತ್ತೆ. ಹಬ್ಬ ಅಂದ ತಕ್ಷಣ ಏನಾದರೂ ಖರೀದಿ ಮಾಡುವಂಥದ್ದು ಪ್ರಯತ್ನದಲ್ಲಿರ್ತಾರೆ. ಏನಾದರೂ ಜೊತೆಗೆ ದೂರದ ಪ್ರಯಾಣ ಹೋಗುವಂಥವರು, ಏನಾದರೂ ದೂರದ ಪ್ರಯಾಣ ಇಟ್ಕೊಂಡಿರುವಂಥವ್ರು ಭಾಳ ಜಾಗೃತವಾಗಿರಬೇಕಾಗುತ್ತೆ. ಸಂಚಾರದಲ್ಲಿ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಕೆಲವೊಂದು ಮಿತ್ರರು ಸಹ ಸಹಕಾರ ದೊರೆಯುವಂಥದ್ದು ಇರುತ್ತೆ. ಹಣಕಾಸಿನ ವಿಚಾರ ಆಗ್ಬೋದು ಅಥವಾ ಕೆಲಸದ ವಿಚಾರದಲ್ಲಿ ಅನುಕೂಲ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಒಟ್ಟಾರೆ ಈ ದಿನ ಎಲ್ಲ ಚೆನ್ನಾಗೇ ಇರುತ್ತೆ. ಆದರೆ ವಾಹನದಲ್ಲಿ ಓಡಿಸುವಂಥ ದೂರದ ಪ್ರಯಾಣದ ವಿಚಾರದಲ್ಲಿ ಸಮಸ್ಯೆ ಇರೋದ್ರಿಂದ ಹನುಮಂತನ ಪ್ರಾರ್ಥನೆ ಅಥವಾ ಗರುಡನ ಆರಾಧನೆ, ಯಾಕಂದರೆ ಧ್ವಜಸ್ತಂಭ ಅಂತಿರುತ್ತೆ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನವನ್ನು ಮಾಡೋದಾಗಲಿ ಅಥವಾ ಪ್ರಾರ್ಥನೆ ಸ್ಮರಣೆ ಮಾಡ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಸಿಂಹರಾಶಿಯವರಿಗಂತೂ ಆಸ್ತಿ ಏನಾದರೂ ವಿಚಾರದಲ್ಲಿ ಏನಾದರೂ ಖರೀದಿ ಮಾಡುವಂಥದ್ದು ಅಥವಾ ಆಸ್ತಿ ವಿಚಾರದಲ್ಲಿ ಏನಾದರೂ ಭಾಗಗಳನ್ನು ಮಾಡುವಂತಹದ್ದಾಗ್ಬೋದು ಅಥವಾ ಕೋರ್ಟು ಕಚೇರಿ ಸಂಬಂಧಪಟ್ಟಂಥ ವಿಚಾರದಲ್ಲಿ ಏನಾದರೂ ಈ ದಿನ ಇಟ್ಕೊಂಡಿದ್ರೆ ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಏನಾದರೂ ಮಟ್ಟಿಗೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಿರಿಕಿರಿ ಆಗಬಹುದು, ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ದಿನ. ಇನ್ನು ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಹ ಭಾಗವಹಿಸುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ರಾಜಕೀಯ ವ್ಯಕ್ತಿಗಳಿಗೆ, ರಾಜಕೀಯದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗಂತೂ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭೆ ಸಮಾರಂಭಗಳಿಗೆ ಭೇಟಿ ನೀಡುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳಾಗಬಹುದು ಅಥವಾ ದೇವಿಯ ಒಂದು ದೇವಸ್ಥಾನ ಯಾವುದೇ ಆಗ್ಬೋದು, ಹೋಗಿ ದರ್ಶನವನ್ನು ಮಾಡಿಕೊಳ್ಳೋದ್ರಿಂದ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಅನಿರೀಕ್ಷಿತವಾಗಿ ಹಣಕಾಸನ್ನು ಪಡೆದುಕೊಳ್ಳುವಂತಹ ಅವಕಾಶಗಳು ಸಹ ಈ ದಿನ ಇದೆ. ಯಾಕಂತ ಹೇಳಿದ್ರೆ ಯಾರನ್ನ ದುಡ್ಡು ಕೇಳಿರ್ತಾರ, ಸರಿಯಾದಂಥ ಸಮಯಕ್ಕೆ ಬಂದಿರಲ್ಲ, ಅಥವಾ ಯಾರಿಗೋ ದುಡ್ಡು ಕೊಟ್ಟಿರ್ತಾರ, ಅದು ಬಂದು ಕೈ ಸೇರಿರಲ್ಲ. ಅಂತಹ ವಿಚಾರಗಳು ಏನಾದರೂ ಇದ್ರೇನು ಸಹ ಈ ದಿನ ಒಂದು ಫಲ ಲಭ್ಯ ಆಗುವಂಥದ್ದು ಈ ದಿನ ಇರುತ್ತೆ ಹಣಕಾಸಿನ ವಿಚಾರದಲ್ಲಿ. ಇನ್ನು ಕೆಲವರಿಗಂತೂ ದಿನಸಿ ವ್ಯಾಪಾರಿಗಳಿಗೆ, ಅಂದರೆ ಏನಾದರೂ ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಹೋಲ್ಸೇಲ್ ವಿಚಾರದಲ್ಲಿ ಬಿಸ್ನೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ ದಿನಸಿಗೆ ಸಂಬಂಧಪಟ್ಟಂಥದ್ದು, ಅಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುವಂಥದ್ದು ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಲಕ್ಷ್ಮೀ ಸರಸ್ವತಿ ಗಣಪತಿಯ ಸ್ಮರಣೆ ಅಥವಾ ಪೂಜೆ ಮಾಡಿಕೊಳ್ಳುವಂಥದ್ದು ಬಹಳ ಸೂಕ್ತವಾದಂಥ ಪ್ರತಿಫಲ ಲಭ್ಯ ಆಗಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಅದರ ಜೊತೆಗೆ ತುಲಾರಾಶಿಯವರಿಗಂತೂ ಪ್ರಮುಖವಾದಂತಹ ರಾಜಕೀಯ ವ್ಯವಹಾರದಲ್ಲಿರುವಂಥವ್ರಿಗಂತೂ ವೇಗವಾಗಿ ಮುನ್ನಡೆ ಉಂಟಾಗುವಂಥದ್ದಿರುತ್ತೆ. ಒಟ್ಟಾರೆ ಈಗ ರಾಜಕೀಯ ಇದಕ್ಕೆ ಸಂಬಂಧಪಟ್ಟಂಥ ವ್ಯವಹಾರಗಳೇ ಹೆಚ್ಚಿನ ಮಟ್ಟಿಗೆ ಮಾತುಕತೆ ಇವೆಲ್ಲ ನಡೀತಾ ಇರೋದ್ರಿಂದ ಒಟ್ಟಾರೆ ಅಂದ್ಕೊಂಡಿರೋ ಕೆಲಸಗಳು ರಾಜಕೀಯದಲ್ಲಿರುವಂಥವ್ರಿಗೆ ಹೆಚ್ಚಿನ ಮಟ್ಟಿಗೆ ಅನುಕೂಲ ಇದೆ ಈ ದಿನ. ಇನ್ನು ಅದರ ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಉತ್ತಮವಾದಂತಹ ಲಾಭನೂ ಸಹ ಈ ದಿನ ಕಂಡು ಬರುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಸ್ವಲ್ಪ ದೃಷ್ಟಿ ಇಂತಹ ಸಮಸ್ಯೆಗಳು ಜಾಸ್ತಿ ಕಾಡೋದ್ರಿಂದ ಆದಷ್ಟು ಸಹ ಈ ದಿನ ರಾಜಕೀಯ ವ್ಯಕ್ತಿಗಳಾಗ್ಬೋದು ಅಥವಾ ಸಾಮಾನ್ಯ ವ್ಯಕ್ತಿಗಳು ಸಹ ಕಾಲಭೈರವನ ಪ್ರಾರ್ಥನೆ, ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ಅದರ ಜೊತೆಗೆ ಈ ದಿನ ವೃಶ್ಚಿಕ ರಾಶಿವರ್ಗಂತೂ ಈ ದಿನ ಪ್ರಮುಖ ಕೆಲಸ ಕಾರ್ಯಗಳಲ್ಲಿ ಸಹ ನೀವು ಅಂದ್ಕೊಂಡಿರುವಂತಹ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಈ ದಿನ ಇರ್ತೀರಾ. ಇನ್ನು ಕೆಲವರಿಗಂತೂ ಈ ದಿನ ಹೊಸ ಜವಾಬ್ದಾರಿಗಳು ದೊರೆಯುವಂಥದ್ದು ಈ ದಿನ ಇರುತ್ತೆ. ಹೊಸದಾಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಈಗ ನೀವೇನು ಪ್ರಯತ್ನ ಕೆಲಸದಲ್ಲಿ ಇದ್ದೀರೋ ಆ ಕೆಲಸದಲ್ಲೇ ಇನ್ನಷ್ಟು ಜವಾಬ್ದಾರಿ ರೀತಿಯಲ್ಲಿ ಮಾಡಲೇಬೇಕಾದಂತಹ ಕೆಲಸಗಳು ಹೆಚ್ಚಿನ ಮಟ್ಟಿಗೆ ಕಂಡುಬರುವಂಥದ್ದಾಗಿರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ ಯಾವುದೇ ಆಗಬಹುದು, ಕಾತ್ಯಾಯಿನಿ ದೇವಿ ಆಗಬಹುದು ಅಥವಾ ಗೌರಿ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು, ಸ್ಮರಣೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ದೈವ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಆಸಕ್ತಿ ನಿಮಗೆ ಉಂಟಾಗುತ್ತೆ. ನೋಡಿ, ದಿನ ಏನಾದರೂ ಪೂಜೆ ಪುನಸ್ಕಾರಗಳು ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ, ಅಥವಾ ಮನೆಯಲ್ಲಿ ಏನಾದರೂ ಒಂದು ಚಿಕ್ಕದಾದಂಥ ಸತ್ಯನಾರಾಯಣ ಪೂಜೆಗಳಾಗ್ಬೋದು ಅಥವಾ ಇನ್ನಿತರ ಪೂಜೆ ಪುನಸ್ಕಾರಗಳಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಕಳೆಯುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ದೀರ್ಘಾವಧಿ ಕಾಲದಿಂದ ಈ ದಿನ ಏನಾದರೂ ಕಿರಿಕಿರಿ ಅನಿಸುವಂತಹದ್ದು ಏನಾದರೂ ಇದ್ದ ಸಮಸ್ಯೆಗಳು ಸಹ ತೊಂದರೆಗಳು ಪರಿಹಾರವನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಈ ದಿನ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಗುರು ರಾಘವೇಂದ್ರನ ದೇವಸ್ಥಾನಕ್ಕೆ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಐಷಾರಾಮಿಯ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗ ನೋಡಿ ಬಹಳ ಅದ್ಭುತವಾದಂಥದ್ದು. ಯಾಕಂತ ಹೇಳಿದ್ರೆ ಏನಾದರೂ ಒಂದು ಮನೆಗೆ ಫರ್ನಿಚರ್ಸ್ ಆಗ್ಬೋದು ಅಥವಾ ಇನ್ನಿತರ ವಸ್ತುಗಳನ್ನು ಖರೀದಿ ಮಾಡುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಇನ್ನು ಕುಟುಂಬದ ವಿಚಾರದಲ್ಲಿ ಹೆಚ್ಚಿನ ಸಮಸ್ಯೆಗಳು ಸಹ ಎದುರಾಗುವಂಥ ಸಾಧ್ಯತೆ ಇರುತ್ತೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಆಗಬಹುದು ಅಥವಾ ಇನ್ನಿತರ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರೋದ್ರಿಂದ ಆದಷ್ಟು ಸಹ ಈ ದಿನ ಶುಕ್ರವಾರ ಲಕ್ಷ್ಮೀ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯಿಂದಿರುವುದು ಸೂಕ್ತ. ನೋಡಿ, ನಾ ಈಗಾಗಲೇ ಅನಾರೋಗ್ಯದಲ್ಲಿದ್ದೀರಾ, ಆರೋಗ್ಯದಲ್ಲಿ ಕಿರಿಕಿರಿ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತೆ ಈ ದಿನ. ಇನ್ನು ಕುಟುಂಬದ ಕಲಹಗಳು ಹೆಚ್ಚಾಗುವಂಥದ್ದಿರುತ್ತೆ, ದುಂದು ವೆಚ್ಚದಿಂದ ಹಣ ವ್ಯಯ ಆಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಬಹಳಷ್ಟು ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಕಂಡು ಬರುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ. ಇನ್ನು ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಕುಂಭರಾಶಿಯವರು ಆದಷ್ಟು ಸಹ ಹನುಮಂತನ ಪ್ರಾರ್ಥನೆ, ಹನುಮಂತನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಕುಟುಂಬದಲ್ಲಿ ಕಲಹ ನೋಡಿ, ವಿನಾಕಾರಣ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹಗಳಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಗಂಡ ಹೆಂಡತಿ ವಿಚಾರದಲ್ಲಿ ಆಗಬಹುದು ಅಥವಾ ಅಣ್ಣ ತಮ್ಮಂದರ ವಿಚಾರದಲ್ಲಿ ಆಗ್ಬೋದು. ಒಟ್ಟಾರೆ ಎಚ್ಚರಿಕೆ ಅಗತ್ಯ ಇದೆ ಮಾತನಾಡುವಾಗ. ಇನ್ನು ಅದ್ರ ಜೊತೆಗೆ ವ್ಯಾಪಾರ ಕ್ಷೇತ್ರದಲ್ಲಿರುವಂಥವ್ರಿಗೆ ಪ್ರಗತಿ, ಹಣಕಾಸಿನ ವಿಚಾರದಲ್ಲಿ ಜಾಗೃತವಾಗಿರಬೇಕಾಗುತ್ತೆ. ವ್ಯಾಪಾರದಲ್ಲಿ ಏನೋ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಆದರೆ ಹಣಕಾಸಿನ ಕೊಟ್ಟು ತೆಗೆದುಕೊಳ್ಳುವಂಥದ್ದು ಲೇವಾದೇವಿ ವ್ಯವಹಾರ ಆಗಬಹುದು ಅಥವಾ ಇನ್ನಿತರ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ವ್ಯವಹಾರಗಳೆಲ್ಲ ಆಗ್ಬಹುದು. ಬಹಳ ಜಾಗೃತವಾಗಿ ಈ ದಿನ ಇರಬೇಕಾಗುತ್ತೆ. ಈ ದಿನದ ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಸಹ ಶುಕ್ರವಾರ ಗೋಪೂಜೆ, ಗೋಮಾತೆಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂತಹದ್ದು ಈ ದಿನ. ದ್ವಿತೀಯ ಶುಕ್ರವಾರ ಹಸ್ತ ನಕ್ಷತ್ರ ಕಾಂಬಿನೇಷನ್ಸ್ ಇರೋದ್ರಿಂದ ಯಾವುದೇ ಒಂದು ಪೂಜೆ ಪುನಸ್ಕಾರಗಳಾಗ್ಬೋದು, ಹೊಸದಾಗಿ ಏನಾದರೂ ಮಳಿಗೆ ಒಂದು ಪ್ರಾರಂಭ ಮಾಡುವಂಥದ್ದಾಗ್ಬೋದು, ಬಹಳ ಶ್ರೇಷ್ಠವಾದಂತಹದ್ದು ದಿನ ಆಗಿರುತ್ತೆ. ಏನೇ ಕೆಲಸ ಮಾಡಿ ಶುಭ ಆಗಲಿಕ್ಕೆ ಸಾಧ್ಯ ಇರುತ್ತೆ.
ಹರೇ ಶ್ರೀನಿವಾಸ.